ಯವ್ವಾ ತಂಗಿ ದೊಂಡವ್ವ, ಏನ್ ಮಾಡ್ತಿದ್ರವ್ವ ಒಳಗ?
ಅಣ್ಣ ಈಗ ಬಂದೇನಣ್ಣ?
ಹ್ಞೂನವ್ವ, ತಗೋ, ಇದ್ರಾಗ ಪ್ರಸಾದ ಐತಿ, ಅವು ಕೊಟ್ಕೊಡು, ನೀನ್ ತಗೋ. ಏನ್ ಮಾಡ್ತಿದ್ದ ಅವ್ವ?
ಒಳಗ ಕೂತು ಕೆಲಸ ಮಾಡ್ತಿರ್ತಾಳ, ಮತ್ತೇನ್ ಮಾಡ್ತಾಳ ಮುದುಕಿ? ಯವ್ವ ಬೇ ಯವ್ವ, ಲಗುನ ಬಾರ್ ಬೇ, ಅಣ್ಣ ಬಂದಾನ.
ಲಕ್ಷ್ಮಿ, ತುಳಸಿಗೇರಿ ಹನುಮಪ್ಪನ ಕಾರ್ತಿಕಕ್ಕ ಹೋಗ್ ಬರ್ತೀನಿ ಯವ್ವ ಅಂದಾಗ ಬೇಡ ಅಂತ ಹೇಳ್ಬೇಕಂತ ಮನಸ್ನಾಗ ಅನ್ಸಕತ್ತಿತ್ತು. ಮತ್ತ ಮನಿ ದೇವ್ರೈತಿ, ಹೋಗ್ ಬರ್ಲಿ ಬಿಡ ಅಂತ ಸುಮ್ಮಾದೆ. ಆದ್ರ ಹೋದನ ಆ ಕಡೆ ಹೋಗೋದೇನೆ ಅಪ್ಪ, ಕಾಲು ಹೋಗ್ದಾರಂಗ.
ಯವ್ವ, ನಾ ಏನ್ ಕೆಲಸ ಬಗಸಿ ಎಲ್ಲ ಹೋಗಿಲ್ಲವ. ತುಳಸಿಗೇರಿಗೆ ಹೋಗಿ ಅಪ್ಪನ ದರ್ಶನ ಮಾಡ್ಕೊಂಡು ಬರುವಾಗ ತಂಗಿಗೆ ಒಂದು ವರ ಹುಡ್ಕೊಂಡ್ ಬಂದಿನಿವ. ಯವ್ವ, ತಂಗಿಗೆ ನೋಡಿದ ವರ ಎಷ್ಟು ಚಂದದಾನ. 1000 ಮಂದಿ ಒಳಗ್ ನಿಂತರು ಅವನ ಎದ್ದು ಕಾಣ್ತಾನವ, ಅಷ್ಟು ಚಂದದಾನ.
ನೋಡವ ಅಣ್ಣ ಹೆಂಗ ಕಾಡ್ತಾನ ನನಗಂತ.
ಆಕಿಗೆ ಯಾಕೆ ನೀ ಕಾಡ್ತಿದಿ ನೋಡು. ನೀನು ಹೇಳೋದು ಒಂದು ವಿಷಯನ ಮರ್ತು ಬಿಟ್ಟಿದ್ದೆ.
ಏನವ?
ನೀನು ಕೇಳ್ಕಟ್ಟ ವೀರಯ್ಯನವ್ರು ಬಂದಿದ್ರು ನೋಡಪ್ಪ.
ಯಾಕಂತವಾ?
ಯಾಕಿನಪ್ಪ ಕೇಳಲಿಲ್ಲ ನಾನು. ಬಂದು ಕೇಳಿದ್ರು ನೀನ್ ಇಲ್ಲ ಅಂತ ಹೇಳಿದೆ. ಅದ ಅಲ್ಲೋಡಲ್ಲಿ ನೆಂದವ್ರ ಮಂದಾಗ ಅಂತ ವೀರಯ್ಯನವ್ರ ಈ ಕಡೆ ಬರಕತ್ತಾರ.
ಗುರುಧರ್ಮ ತೋರ ಧಾನ್ಯದಲ್ಲಿ ಭಿಕ್ಷಾ. ಅಲ್ಲಲ್ಲ ನರ್ಸವ್ವ, ಬಂದನಲ್ವ ನಿನ್ನ ಮಗ? ಯಾವಾಗ ಬಂದ್ಲೇ ಲಕ್ಷ್ಮಿಯ?
ಇದೀಗ ಬಂದೇನ್ರಿ ಸ್ವಾಮ್ಯಾರ. ಅಲ್ಲ, ನಾನು ಕೇಳ್ಕೊಂಡ್ ಬಂದಿರತ್ತೆ, ಏನಾರ ಮಾತಾಡೋ ಕೆಲ್ಸ ಇತ್ತೇನ್ರಿ?
ಹಾ ಇತ್ತಪ್ಪ. ಹಾ, ಚಂದಂಗ ಪಾದ ಮುಟ್ಟಿ ನಮಸ್ಕಾರ ಮಾಡು. ಅಷ್ಟಪುತ್ರ ಸೌಭಾಗ್ಯವತಿ ಭವ.
ಸ್ವಾಮ್ಯಾರ, ಇನ್ನು ನನ್ನ ತಂಗಿದ ಮದುವೆ ಆಗಿಲ್ಲ.
ಆ ಮದುವೆ ಆಗ್ಲಿ ಅಂತ ಆಶೀರ್ವಾದ ಮಾಡು ಐನಾರ ಅಲ್ಲೋ, ನಾವು ಬರೀ ಮಕ್ಕಳಾಗ್ಲಿ ಅಂತ ಹಾರಸ್ತೀವಿ. ಅಲ್ಲಲ್ಲ ನರ್ಸವ್ವ, ಏನ್ ಹುಡುಗಿಯವ್ವ ನಿನ್ನ ಮಗಳು, ರೂಪವಂತ ಏರು ಪ್ರಾಯದ ಏನು, ನಿಜವಾಗಲೂ ರೊಕ್ಕದ ಮಾತು.
ಸ್ವಾಮ್ಯಾರ, ನೀವು ಜಂಗಮರು, ನಾವು ಮಂತನಸ್ಥರು.
ಬಂಗಾರ ಗಟ್ಟಿ ಇದ್ದಂಗ. ಅದು ನಮಗ್ ತಿಳಿದದು. ಆದ್ರೂ ಕಂಡವ್ರ ಬಾಯಾಗ ನೀರು ತರಿಸೋ ಚಲುವಿಕೆ ನಿನ್ನ ತಂಗಿದು.
ಬಾಳ್ ತಿಂದು ಬದುಕೋರ್ ಮುಂದ ಆಡೋ ಮಾತು ನನ್ನ ಮನೆಯಾಗ ಆಡ್ಬ್ಯಾಡ್ರಿ, ಆಡಿ ಕೆಡಬ್ಯಾಡ್ರಿ. ಒಂದ್ 11 ಆದಿತ್ತು, ಓರು ಉರಿದು ಹೋದಿತ್ತು.
ನಾರ್ಸವ್ವ, ಸಿಟ್ಟು ಅನ್ನೋದು ನಿನ್ನ ಮಗನ ಮೂಗಿನ ತುದಿ ಮ್ಯಾಗ ಇರುತ್ತ ನೋಡು.
ಯಾಕ್ರಿ ಈಗ ನನ್ನ ಮಗ ಏನ ಅಂತದ್ ಅಲ್ಲದ್ದು ಮಾಡ್ಯಾನ ಅಂತ ನೀವ್ ಹಿಂಗ್ ಮಾತಾಡಕತ್ತೀರಿ?
ಮರ ಕಡ್ದು ಮೇ ಮೇಲೆ ಹಾಕೊಂಬಂದಾನ. ಕಾರ್ತಿಕ ಮುಗಿಸಿ ಊರಿಗೆ ಬರೋದ್ ಬಿಟ್ಟು ಕಲಾದಿಗೆ ಹತ್ರ ಇರೋ ಚರ್ಚ್ನ್ಯಾಗ ಗಲಾಟೆ ಮಾಡಿ ಪಾದ್ರಿ ಮಂದಿನ ಎದುರು ಹಾಕೊಂಡಾನ.
ಸ್ವಾಮ್ಯಾರ, ಏನ್ ಹೇಳಕತ್ತೀರಿ ನೀವು?
ಗಲಾಟೆ ನಾ ಯಾಕೆ ಮಾಡ್ಲ್ರಿ? ಮಾಡಿದವ್ರು ಅವರು, ತಡ್ಕೊಂಡು ಬಂದವ್ ನಾನು.
ಏನಾಗೈತೆ ಲಕ್ಷ್ಮಿ ಅಂತದ್ ಏನಾಗೈತಿ ಈಗ?
ನೋಡ್ ನರ್ಸವ್ವ.
ನೋಡವಾ, ತುಳಸಿಗೇರಿ ಕಣದಾಗ ಕುಸ್ತಿ ಕಣ ನಡೆದತ್ತು. ಅದ್ರಾಗ ನಮ್ ನಿನ್ನೊಂದೇ ಹುಡುಗ ದುಂಡ್ಯಾ ಕುಸ್ತಿ ಹಿಡ್ದದ್ದ.
ದುಂಡೆ ಅಂದ್ರ?
ಆವತ್ತು ಜತ್ತಿ ಜಾತ್ರೆ ಮುಗಿಸೋ ನನ್ನ ಜೊತೆಗೆ ಮನೆಗೆ ಬಂದಿದ್ನಲ್ಲವಾ.
ಅಣ್ಣ, ನಾ ಹೊಲೆರವ ಅಂತ ಹೇಳಿ ಮನಿ ಹೊರಗೆ ನಿಂತು ಬೆಳದಿಂಗಳದಾಗ ಉಂಡ್ ಹೋತಲ್ಲ, ಅದನ್ನ ಹೋದಿಲ್ಲ.
ಹೌಂದೇವ ಹೌಂದೇವ. ಅವನು ನೋಡುವ, ಹೊಲ್ಯಾರ ಹುಡುಗ ಕಾಲ್ ಬಡಿಸಿದ ಅಂತ ಮ್ಯಾಗಿನ ಜಾತಿ ಮಂದಿ ಹೊಡೆದು ಬಡ್ದು ಅಪಮಾನ ಪಡಿಸಿದ್ರವ್ವ.
ಹಾಲಪ್ಪ ಲಕ್ಷ್ಮಿಯ, ತಾನು ಹೊಲ್ಯಾರ ಅಂತ ತಿಳ್ಕೊಂಡು ಮ್ಯಾಲಿನ ಜಾತಿಯವ್ರಿಗೆ ಕಾಲ್ ಬಡಿಸಿದ್ರ ಸುಮ್ಮನೆ ಬಿಡ್ತಾರ?
ಏನ್ ಮಾಡ್ತಾರ?
ನಿಂದಿರಿಸಿ ಮೈ ಚರ್ಮ ಸುಲಿಯುವಂಗ ಹೊಡಸ್ತಾರ.
ಅಲ್ಲ ಅಲ್ರಿ ಸ್ವಾಮ್ಯಾರ, ಇವ ಹೊಲಿಯ ಅನ್ನೋದು ಗೊತ್ತಿದ್ದು ಅವ್ರ್ಯಾಕೆ ಇವನ್ ಕೊಡ್ ಕುಸ್ತಿ ಇಡ್ಬೇಕಾಗಿತ್ತು?
ಹೇ, ಏನಪ್ಪ ಅದು ಅವ್ರಿಗೆ ಬಿಟ್ಟದ.
ಅಲ್ಲ, ಈಗ ನಿಮಗ ಆಡಾಕ ಮಾತ್ ಸಾಲ್ದು ಬಿತ್ತು ಸ್ವಾಮ್ಯಾರ, ಸ್ವಲ್ಪ ಸುಮ್ಮ ನಿಂದ್ರಿ. ನೋಡವಾ, ಎಲ್ಲರೂ ಕೂಡಿ ಆ ಹುಡುಗನ ಹೊಡೆಯೋದನ್ನ ನೋಡ್ಲಾರ್ದ ಆಗ ಅಲ್ಲಿದ್ದ ನಾನೇ ಹೋಗಿ ಬಿಡಿಸ್ಕೊಂಡೆ. ಆಗ ಆ ಹುಡುಗ ಆದ ಅಪಮಾನ ಸಹಿಸಲಾರ್ದೆ, ಅಣ್ಣ ಲಕ್ಷ್ಮಣ, ಮನುಷ್ಯರನ್ನು ನಾಯಿ ನರಿಗಳಿಗಿಂತ ಕಡಿಯಾಗಿ ಕಾಣುವ ಈ ಹಿಂದೂ ಧರ್ಮದಾಗಿದ್ದು ನಿತ್ಯ ಸತ್ತ ಬದುಕುವುದಕ್ಕಿಂತ ಮನುಷ್ಯರನ್ನು ಮನುಷ್ಯರಾಗಿಯೇ ಕಾಣುವ ಕ್ರಿಶ್ಚಿಯನ್ ಧರ್ಮಕ್ಕೆ ಯಾಕೆ ಸೇರಬಾರ್ದು ಅಂತ ಹೊರಟೋಗ್ಬಿಟ್ನವ ಅವನು.
ಎಲ್ಲಿ ಹೋದ್? ಚರ್ಚಿಗೆ?
ಹೌದವ್ವ. ಆಗ ಅಲ್ಲಿದ್ದ ಅವನ ತಾಯಿ ಹತ್ತು ಕರ್ದು ಗೋಳೆ ಅರ್ಧ ನಾನ ಚರ್ಚಿನ ತನಕ ಹೋಗಿ ದುಂಡ್ಯಾನ ಮನಸ್ಸು ಹೋಲಿಸಿ ವಾಪಸ್ ಕರ್ಕೊಂಡ್ಬಂದೆ. ಆಗ ಚರ್ಚ್ನಲ್ಲಿದ್ದ ಪಾದ್ರಿ ಸಾಹೇಬರಿಗೂ ನನಗೂ ಎರಡು ಮಾತು ನಡೀತಾವ. ಆಗ ನಾನು ಹೇಳಿದೆ, ನೋಡ್ರಿ ಪಾದ್ರಿಯವರ, ಅವರವರ ಧರ್ಮ ಅವರವರಿಗೆ ದೊಡ್ಡದು ಅಂತ. ಯವ್ವ, ಇದ್ರಾಗ ನಂದಿನಾರ ತಪ್ಪೈತೇನವ?
ಅಲ್ಲಪ್ಪ ಲಕ್ಷ್ಮಿಯ, ಇದ್ರಾಗ ನಿಂದ ಏನು ತಪ್ಪಿರ್ತದ್ರ ಆ ಬಿಜಾಪುರ SP garment ಸಾಹೇಬ್ರಿಗೆ ನಿನ್ನ ಬದ್ದಲ್ಲ ಕಂಡ ತುಂಡು ರಿಪೋರ್ಟ್ ಬರ್ಯಾಕ ಆ ಪಾದ್ರಿ ಸಾಹೇಬ್ರದನ್ನ ಹೊಟ್ಟೆ ಕಡಿತಿತ್ತ.
ಹೊಟ್ಟಿ ಅವ್ರದ್ದು ಕಡಿತಿರ್ಲಿಲ್ಲ, ನಿಮ್ಮದು ಕಡಿತೈತಿ.
ಏ ಯಾಕೋ?
ಆಸ್ತಿ ಅಂತಸ್ತು ಘನತೆ ಗೌರವ ಎಲ್ಲ ಮ್ಯಾಗಿನ ಜಾತಿ ಅವರಾದ ನಮಗೆ ಇರ್ಲಿ ಅಂತ ಕೆಳಗಿನ ಜಾತಿ ಅವರಾದ ನಾವ್ ಎಲ್ಲಿ ತನ ನೀವು ಬಯಸ್ಕೊಂತ ನಮ್ಮನ್ನ ಶಾಪ ಹಾಕ್ತಿರೋ ಅಲ್ಲಿ ತನಕ ಅಪ್ಪ ಗುರುವೇ, ನೀವು ತಿಂದ ಉಗಳಿದ್ದನ್ನೇ ನಾವು ನುಂಗಿ ಬದುಕಬೇಕೆಂದು ಹೇಳ್ರಿ ನೋಡೋಣ.
ಆ ಬದುಕದಿದ್ರ ಸಾಯ್ರಿ.
ಹಾ,
ನಾವಿರೋದು ಧರ್ಮನ ಉಪದೇಶ ಮಾಡೋಕೆ, ನೀವಿರೋದು ನಾವ್ ಹೇಳಿದಂಗ ನಡೆಯೋಕೆ.
ಹೌದ್ರಿ, ನುಡಿಯವರು ನೀವು, ಧರ್ಮದ ದಾರಿಯಲ್ಲಿ ನಡಿಬೇಕಾದವರು ನಾವು. ಕೆಡಕ ದಾರಿಯಾಗ ನಡೆದು ದಿವಸಕ್ಕೆ 10 ಸಲ ಒದಿಸ್ಕೊಂಡ್ರು ಅಪ್ಪ ಗುರುವೇ ಬಹಳ ದೊಡ್ಡ ಮನುಷ್ಯರಪ್ಪ ನೀವು.
ಏನಲ್ಲ ಹಿಂಗ ಮಾತಾಡಿದ್ರ? ಮಾನ್ಯ ಹೀಗೆ ಮಾತಾಡಿ ಚೌಡ್ಯಾಗ ಊರ್ಗೌಡನ್ ಕೂಡ ಓದ್ಯಾಕ ಕಟ್ಕೊಂಡೆ. ಸಿಂಧೂರ್ ಪೊಲೀಸ್ ಭೀಮನ ಗೌಡ್ರಂದ್ರ ಹರಿದೋಗೋ ಹಾಸದಕ್ಕ ಸರ್ ನಿಲ್ತದ ಗೊತ್ತೇನ?
ಅವನೆತ್ತಂಗ ನಾವ್ಯಾಕೆ ನಿಲ್ತೀವ್ರಿ ಇವರೇನವ್ರ? ಆ ಗೌಡ ಹೆಂಗ ಸರ್ಕಾರಿ ಮನುಷ್ಯನೋ ನಾನು ಹಂಗ ಸರ್ಕಾರಿ ಮನುಷ್ಯ. ಚಾಕರಿಗೆ ಸಂಬಂಧಪಟ್ಟ ಕೆಲಸ ಏನೇ ಹೇಳಿದ್ರು ಶಿರಸಾವಹಿಸಿ ಪಾಲಿಸ್ತೀನಿ. ಆದ ಬಿಟ್ಟು ತಾನು ಗೌಡ ಅನ್ನೋ ದುರಹಂಕಾರದಿಂದ ಕುದುರೆ ಮೈ ತಿಕ್ಕು, ಮೈಲಿಗೆ ದೋತ್ರ ಒಗೆದು ಹಾಕು, ಮನಿ ಕಸ ಗೂಡ್ಸು ಅಂದ್ರೆ ಕೇಳ್ತಾರೇನ್ರಿ? ನಿಂದ್ರಿಸಿ ಮಾರಿ ಕೆತ್ತುವಂಗ ಹೊಡಿತಾರ.
ಏನ್ಲ ಏನೇನ್ ಮಾತಾಡೋದು? ಅಲ್ಲಪ್ಪ, ಕುಂತು ಕೊಲ್ಲೆ ಕಡದ್ರ ನಿಂತು ನೆಲ ಎಡವಿದ್ರ ಬದುಕ್ತಾರೇನು? ಹುಚ್ಚ ಬದುಕ್ತಾರೇನು? ನರ್ಸೌದ್ ಮಗ ಬಾಯಿನ ಎಷ್ಟು ಹರಿ ಬಿಡ್ತಾನ ಅಂತ ಊರಾಗಿನ ಮಂದಿ ಬಾಯಿ ತುಂಬ ಆಡ್ಕೋತಾರ ಲಕ್ಷ್ಮಿ, ಆಡ್ಕೋತಾರ.
ಏ ಲಕ್ಷ್ಮ್ಯ, ಪುಂಡು ಪೋಖ್ರಿ ದಂಡ ಕಟ್ಕೊಂಡು ಬಂಡ ತನ ಕಿಳಿಬೇಡು, ನನ್ನ ಮಾತು ಕೇಳು.
ಅಲ್ಲಲ್ಲ, ಆ ಭೀಮನ್ ಗೌಡ್ರು ಹೊಡಿತೀನಿ ಬಡಿತೀನಿ ಅಂತೀಯಲ್ಲ, ಅವ್ರೇನ್ ನಮ್ಗ ಅಂತದ್ ಮಾಡ್ಯಾರ? ಅಷ್ಟ ಅಲ್ಲ, ಧರ್ಮದ ದಾರ್ಯಾಗ ನಡೀರಿ, ಧರ್ಮ ಬಿಟ್ಟು ನಡಿಬಾಡ್ರಿ ಅಂತ ಹೇಳಕ್ ಬಂದ ವೀರೇನವರು ದೊಡ್ಡವರು, ದೇವ್ರಂತಾರಪ್ಪ, ದೇವ್ರಂತಾರ.
ಹೌದೌದು, ದೇವ್ರಂದ್ರ ನಾವು, ನಾವಂದ್ರ ದೇವ್ರು.
ಹೌದವ್ವ, ದೇವ್ರಂದ್ರ ನಾನಾ ರೀತಿಯಾಗಿ ದೇವ್ರನು ಇರ್ತಾವು.
ಹಾ,
ಹೆಂಗಂತ ಕೇಳ್ತೇನ ಬೇ? ಯಾಕಂದ್ರ ಮತ್ತೊಬ್ಬರ ಹೆಂಡತಿಯನ್ನ ಮನಮೋಹಿಸಿ ಅವಳಿಂದ ಎಲ್ಲಾ ರೀತಿಯಿಂದ ಸುಖ ಅನುಭವಿಸಿ ಮೈ ತುಂಬ ಕಲಿ ಹೊತ್ಕೊಂಡು ನಿಂತ ಇಂದ್ರನು ದೇವ್ರೇ.
ದೇವ್ರ
ಇನ್ನು ಗುರು ಸಂಪರ್ಕ ಹೊಂದಿ ಆತನ ಹೆಂಡತಿಯೊಂದಿಗೆ ಸಂಪರ್ಕ ಹೊಂದಿದ ಚಂದ್ರನು
ದೇವ್ರ ಪ್ರಸಂಗ ಬಿದ್ದಾಗಲೆಲ್ಲ ಪಾಪದ ಕೆಲಸಕ್ಕೆ ಕೈ ಹಾಕಿ ಪಾದರಕ್ಷೆಲೆ ಪೂಜೆ ಮಾಡಿಸ್ಕೊಳ್ಳೋ ಈ ವೀರಸ್ವಾಮಿನೂ ನಮ್ಮ ಅವನ ಕಣ್ಣಾಗ ದೇವ್ರ.
ಏನ್ ಹೇಳಕತ್ತಿ ಅಯ್ಯಪ್ಪ ನೀನು? ಪಾದ ಪೂಜೆ ಮಾಡಿಸ್ಕೊಂಡ್ರ ಇವ್ರ?
ಕೇಳಿ ನೋಡವ ಅವರನ್ನ ಹೇಳ್ತಾರ.
ಅಂದ್ರ ಅವತ್ತು ಜತ್ತಿ ಜಾತ್ರೆ ಸುದ್ದಿ ಹೇಳ್ತೀರ ನೀವೀಗ?
ಹೌದ್ರಿ ಶಿವ, ಹೌದು, ಅದ ಜತ್ತಿ ಜಾತ್ರಿ. ನೋಡವಾ, ಹತ್ತನೇ ಕಡೆ ಮಂದಿ ಜತ್ತಿ ಜಾತ್ರೆಗೆ ಬಂದಿದ್ರು. ಅದ್ರಾಗ ಅದೇನೋ ಅಂತಾರಲ್ಲವಾ,
ಅದೇ ಅವ್ವ, ಆ ಜತ್ತಿ ಜಾತ್ರೆಗ ಮಂದಿ ಮುಂದ್ ಹೊಂಟಾಗ ಒಂದ್ ಹೆಣ್ಮಗಳಿಗೆ ಮೃತಸ್ರಾವ ಶುರುವಾಗಕ ಶುರುವಾತು. ಆಗ ಆಕಿ ಒಮ್ಮಿದೊಮ್ಮೆಲೆ ಹೊಟ್ಟಿ ಹಿಡ್ಕೊಂಡು ಹೊಟ್ಟಿ ನೋವು ಹೊಟ್ಟಿ ನೋವು ಅಂತ ಬಿದ್ದು ಒದ್ದಾಡಕತ್ತು ಬಿಟ್ಲು. ಅಲ್ಲಿದ್ದ ಮಂದಿಗೆಲ್ಲ ಗಾಬರಿ ಆಗಿ ತೋರ್ಸಕ್ಕಂತ ಹೇಳಿ ಈ ಐನರ್ ಕರ್ಸಿದ್ರು.
ಅಲ್ಲವ, ಎಷ್ಟೇ ಆಗ್ಲಿ ಅವ್ರು ವೈದ್ಯರು ಅಂದ ಮ್ಯಾಗ ಕರೆದ್ ತೋರ್ಸಿರ್ಬೇಕು. ಏನ್ ತಪ್ಪಾತ?
ಏ
ಮುಂದೇನಾಗತ್ತವ, ಹದ್ದಿನ ಮುಂದ ಕಂಡ ಚೆಲ್ದಂಗಾತು. ಮೊದಲ ಹೆಣ್ಣು ಮಗಳು ಚೆಲುವು ಹೇಳಿ ಮಾಡಿಸಿದ್ದು. ಅದೇನೋ ಅಂತಾರಲ್ಲ, ರತಿ ಪಾರ್ವತಿ ಅಂತ, ಅವ್ರಿಗಿಂತ ಚೆಲುವಿದ್ರು ಆ ಹೆಣ್ಣು ಮಗಳು.
ಹಾ, ಅಂತ ಚೆಲ್ವಿ ನೋಡಿ ಈ ಐನರ್ ಮನಸ್ನ್ಯಾಗ ಮಂಗ್ಯಾನಾಟ ಶುರು ಹೆಚ್ಚಾಗಿ ಆಕಿ ನಾಡಿ ಹಿಡಿದು ನೋಡೋದು ಬಿಟ್ಟು ಆಕಿ ಹೊಟ್ಟಿ ಮ್ಯಾಗ ಕೈ ಇಟ್ರ ಬಿಟ್ಟಾರ ಇವನ್ನ.
ಪಾದರಕ್ಷಿಲೆ ಪೂಜಾ ಮಾಡಿ ಇಟ್ಟಿದ್ರವ್ವ ಇದನ್ನ.
ಸ್ವಾಮ್ಯಾರ, ಖರೆ ಐತೇನ್ರಿ ಇದು?
ಚಟ್ಟಿ ಜಾತ್ರೆ 3 ದಿವಸ ನನ್ನ ಎಡಗನ್ ಹಾರ್ತಾ ಇತ್ತು ನರಸವ್ವ. ಅದು ಅಲ್ದ ಗಣೇಶನ ಚೌತಿ ಅನ್ನೋದನ್ನ ಮರೆತು ಗಣೇಶನ ಚಂದ್ರನ ದರ್ಶನ ಬೇರೆ ಮಾಡಿದ್ದೆ. ಚಂದ್ರನ ದರ್ಶನ ಮಾಡಿದವ್ರಿಗೆ ಎಂತೆಂಥವ್ರಿಗೆ ಒಪ್ಪೋದ ಬರತ್ತಂತ. ಇನ್ನ ನರಸವ್ವ ನನ್ನಂಥವ್ರ ಪಾಡೇನು?
ಆಹಾಹಾಹಾಹಾ, ಅಂದಾಕಾರ ಶ್ರೀಕೃಷ್ಣ ಪರಮಾತ್ಮ ನೀನು ಬಂದಿದ್ದ ಅಪವಾದ. ರೀ ರೀ ಸ್ವಾಮ್ಯಾರ, ಈಗ ನಾ ನಿಮಗೆ ಹೇಳಿದ್ದು ಅಪವಾದದ ಮಾತಲ್ಲ, ನಿಮ್ಮಿಂದ ಘಟಿಸಿದ ಅಪರಾಧ ಎಷ್ಟು ಹೇಯವಾದದು ಅಂತ. ಮಾರಿ ಮ್ಯಾಗ ರಕ್ತ ಮಂಜಿ ಗಟ್ಟಿದ ಕಲಿನ ಇನ್ನೂ ಮಾಸಿಲ್ಲ. ಮಂದಿಗೆ ಮುಖ ತೋರಿಸಲಾರ್ದ 15 ದಿವಸ ಹಾಸಿಗೆ ಮನ್ಯಾಗ ಮನಗಿದ್ನೆ ಅನ್ನೋದು ಸ್ವಲ್ಪ ನೆನಪಿಸ್ಕೊಡ್ರಿ ಶಿವ.
ಹೌದಾ? ನಾವು ರಮಣ ಶಾಸ್ತ್ರ ಪ್ರಕಾರ ಎಲ್ಲವೂ ಗುಣಿಸ ನೋಡ್ತೀವಿ. ನೋಡ್ತಮ್ಮ, ನಮ್ಮ ರಾಶಿ ಭವಿಷ್ಯದ ಪ್ರಕಾರ ಮಂಗಳ ಬಹಳ ವಕ್ರನಾಗಿದ್ದ. ಅದು ಕುಂಕುಮ ಕಂಡ ತಕ್ಷಣ ಸುಮಂಗಲಿಯರು ಅದನ್ನ ಹೇಗೆ ಹಣಿಗೆ ಹಚ್ಕೋಬೇಕಂತೇಳಿ ಆತರ ಪಡ್ತಾರೋ ಹಾಗೆ ನಮ್ಮ ರಾಶಿಯಲ್ಲಿದ್ದ ಮಂಗಳ ವಕ್ರನಾಗಿದ್ದಾಗ ಅದು ಕೂರಗ್ರಹ ಕಾದ ಕೂತಿರ್ತದೋ ಕಾದ ಕೂತಿರ್ತದ.
ಯವ್ವ ತಂಗಿ, ಈ ಅಯ್ಯಪ್ಪ ನಾಚಿಕೆ ತಗದ ಮನಿ ನಾಗೊಂದಿಗೆ ಮ್ಯಾಲ ಇಟ್ಟಿಲ್ಲಿಗೆ ಬಂದಾನ. ನಡಿಯವ್ವ, ಇದ್ರ ಕೊಡಿ ಏನ ಹೊಟ್ಟೆ ಸತಿ ಹುಡುಕ್ ಕೊಡ್ ನಡಿ.
ಅಯ್ಯೋ ನಡಿ ಅಣ್ಣ, ನಿನಗೆ ಮೊದಲು ಊಟಕ್ಕೆ ಬಡಿಸ್ತೇನೆ ನಡಿ.
ಹೋಗ ಹೋಗ ನೋಡ್ ನರ್ಸವ್ವ, ಈಗಾಗಲೇ ಊರ್ಗೌಡನ ಎದುರು ಹಾಕೊಂಡ್ ಸಮಾಚಾರ ನಿನಗೆ ತಿಳಿದದ. ಅದು ಅಲ್ದ ಯಾರ್ದೋ ಸಲುವಾಗಿ ಚರ್ಚಿಗೆ ಹೋಗಿ ಗಲಾಟೆ ಮಾಡಿ ಬಂದಾನಂದಾಗ ಯಾಕೆ ಬಿಡ್ತಾರ? ಚರ್ಚಿನ ಪಾದ್ರಿ ಸಾಹೇಬ್ರು ರಿಪೋರ್ಟ್ ಮಾಡಿದ ಪ್ರಕಾರ ಬಿಜಾಪುರದ ಗಾರ್ಮೆಂಟ್ ಸಾಹೇಬ್ರು ಲಕ್ಷ್ಮಣ್ ಹಿಡಿಯಾಕ ವಾರಂಟ್ ಕೊಟ್ಟಾರ. ಇವತ್ತಿಲ್ಲ ನಾಳೆ ವಾರಂಟ್ ಹುಟ್ಟತ. ಪೊಲೀಸ್ ಬಂದು ನಿನ್ನ ಮಗನ ಅರೆಸ್ಟ್ ಮಾಡಿ ಒಯ್ದು ಇಲಾಖಾ ಅಧಿಕಾರ ಮುಂದೆ ನಿಲ್ಸತ್ತ. ಆಗ ಚರ್ಚೆ ನಡೆದು ನಿನ್ನ ಮಗಗ ಕರಿ ನಿಕ್ಷಣ ಕಾರ್ಯಪಾಳಿ ಆಗತ್ತ.
ಸ್ವಾಮ್ಯಾರ, ಹೆಂಗಾರ ಮಾಡಿ ನನ್ನ ಮಗನ ಈ ಕುತ್ತಿನಿಂದ ಪಾರ್ ಮಾಡ್ರಿ ಅಪ್ಪ. ನನ್ನ ಮಗನ ಮನಸ್ಸು ತುಡುಕಿಂದ ಐತೆ ಹೊರತು ಕೆಡಕಿಂದಿಲ್ರಿ ಅಪ್ಪ. ನೋಡ್ರಿ ಅಪ್ಪ, ಈಗ ನೀವು ನಮ್ಮ ಪಾಲಿಗೆ ದೇವ್ರು. ನನ್ನ ಮಗ ತಪ್ಪು ಮಾಡಿದ್ರ ಹೊಡೆದು ಬಡ್ದು ಬುದ್ಧಿ ಹೇಳೋಣ. ಆದ್ರ ದಯವಿಟ್ಟು ಈ ಕುಸಿಯಿಂದ ಪಾರ್ ಮಾಡ್ರಿ ಅಂತ ನಿಮ್ಮ ಕಾಲಿ.
ನೋಡ್ ನರ್ಸವ, ಸೂರ್ಯ ಮುಳುಗದವರ ರಾಜ್ಯದಲ್ಲಿ ನಿನ್ನ ಮಗ ನುಸುಳಿ ಬದುಕ್ತಾನಂದ್ರ ಆಗತ್ತ? ತಾನು ಸರ್ಕಾರಿ ಮನುಷ್ಯ ಇದ್ದು ಅದಕ್ಕೆ ಸಾಮೀಲಾಗಿ ನಡ್ಕೊಳ್ಳೋದು ಬಿಟ್ಟು ಕಂದಾಯ ಕಟ್ಟಬೇಡ್ರಿ, ಬರಗಾಲ ಅಂತ ಸಾರೋಣ ಅಂತ ಊರೂರು ಮನೆ ಮನೆ ಹೋಗಿ ಹೇಳಿದ ಸುದ್ದಿ ಇದು ಸರ್ಕಾರದ ಕಿವಿಗೆ ಮುಟ್ಟದ ಇರತ್ತಾ? ನೋಡ್ ನರ್ಸವ್ವ, ಇದರ ಬದ್ದಲ್ಲ ಸ್ವತಃ ಗೌಡನೇ ರಿಪೋರ್ಟ್ ಮಾಡಿದ್ದ, ನಾನೇ ಬೇಡ ಅಂತ ತಳ್ದನಿ. ನರ್ಸವ್ವ, ದಿನಾ ನಿನ್ನ ಮಗ ಹೀಗೆ ಮಾಡ್ತಾ ಹೋದ್ರ ಮನೆತನಕ್ಕೆ ಬಂದ ಈ ನಾಮ ಭೂಮಿ ಸರ್ಕಾರಿ ಚಾಕ್ರಿ ಉಳ್ದತಾ ನೀನೇ ಹೇಳು.
ಹಂಗಂದ್ರ ಮುಂದೆ ಏನ್ ಮಾಡ್ಬೇಕ್ರಿ ಅಪ್ಪ? ನೀವ ನಮ್ಮ ದೇವ್ರಿದ್ದಾಗ ಏನ್ ಮಾಡ್ಬೇಕು ಹೇಳ್ರಿ.
ನೋಡ್ ನರ್ಸವ್ವ, ಇದು ಕುಳಿದಿರೋದು ಒಂದೇ ಒಂದಾರಿ. ನೀನಾಗ ಹೇಳು ಅಂದ್ರ ನಾನು ಹೇಳ್ತೀನಿ.
ಹೇಳ್ರಿ ಅಪ್ಪ, ನನ್ನ ಮಗನ ಸಲುವಾಗಿ ಏನ್ ಮಾಡಂದ್ರು ಮಾಡ್ತೀನ್ರಿ ಅಪ್ಪ. ಹೇಳ್ರಿ ಏನದ ಅಂತ.
ನರ್ಸವ್ವ, ನಮ್ಮ ಭೀಮನ್ ಗೌಡನ ಸ್ವಭಾವ ನಿನಗೆ ತಿಳಿದೈತಿ ಅಲ್ಲ. ಮೊನ್ನೆ ಸಾಯಂಕಾಲ ಶಿವನೀರಿಗೆ ಹೋಗಿ ಬರೋ ಹೊತ್ನ್ಯಾಗ ನಿನ್ನ ಮಗಳ ದುಂಡವನ್ನ ಗೌಡ ನೋಡಿದ. ವೀರಯ್ಯ, ಇದ್ಯಾವ ಹುಡುಗಿ ಅಂತ ನನ್ನ ಕೇಳಿದ. ನಾನು ನರಸವನ ಮಗಳಲ್ಲೇನೋ ಅಂದೆ. ಅಲ್ಲೋ ವೀರಯ್ಯ, ನಮ್ಮ ತೋಟದಾಗ ನನಗೆ ತಿಳಿಲಾರ್ದಂಗ ಅರಳೈತಲ್ಲ ಈ ಹೂವು ಅಂದ. ಯಾಕೆ ಮುಡಿಯೋ ಆಸೆ ಆಗೈತೇನೋ ಗೌಡನಿಗೆ ಅಂದೆ. ಕೇಳಿ ನೋಡು ನರಸವನ ಅಂದ. ಅರ್ಥ ಆತಲ್ಲ, ನೋಡ್ ಹೆಂಗ್ ಮಾಡ್ತಿದಿ.
ಸ್ವಾಮ್ಯಾರ, ಈ ಮಾತು ನಿಮಗ್ ಹೆಂಗ ಅನಸ್ತತ್ರಿ ಅಪ್ಪ?
ನರ್ಸವ್ವ, ನನಗ ಸರಿ ಕಣ್ಣಿಂದನ ಈ ಮಾತಂದು ನಿನ್ನ ಮುಂದೆ ಇಟ್ಟೀನಿ. ಗೌಡ ಹೇಳ್ದಂಗ ನೀನು ದುಂಡವನ್ನ ದೇವ್ರ ಹೆಸರಿಗೆ ಬಿಟ್ಟು ಗೌಡ ಗೊಪ್ಸಿದಿ ಅಂದ್ರ ಈ ಕುತ್ನಿಂದ ನಿನ್ನ ಮಗನ್ನ ಪಾರ್ ಮಾಡ್ತಾನ. ದುಂಡವ್ಗ 10 ಕೂರ್ಗಿ ಹೊಲಾನು ಹಸ್ತಾನ, ಮತ್ತ ತೋಟದಾಗಿರೋ ಮನೇನು ಆಕೆ ಹೆಸರಿಗೆ ಬಿಡ್ತಾನ. ಹಿಂಗ ಮಾಡೋದ್ರಿಂದ ಒಂದೇ ಕಲ್ಲಿಗೆ 2 ಹಣ್ಣ ಬೀಳ್ತಾವು. ನಿನ್ನ ಮಗಳು ಊರ ಗೌಡ್ತಿಯಾಗಿ ಮೆರಿತಾಳ. ನಿನ್ನ ಮಗನ ಕೈಗೆ ಗೌಡಿಕೆ ಅಧಿಕಾರ ಬರತ್ತ. ಆಗ ನೋಡು ನರ್ಸವ್ವ, ಅಲಲಲಲಲಲ, ನೀ ನಂದಾಗ ಅಮಾಸಿ, ಆಡಿದಾಗ ಹುಣಿವಿ.
ಅಲ್ರಿ, ನೀವ್ ಹೇಳಿದ ಸರಿ ಐತಿ, ಆದ್ರ ಇದಕ್ಕ ನಮ್ಮ ಮಗ ಲಕ್ಷ್ಮಿ ಒಪ್ಪಬೇಕಲ್ರಿ. ತಂಗಿ ಮೇಲೆ ಪಂಚ ಪ್ರಾಣನ ಇಟ್ಕೊಂಡದ, ಅಷ್ಟೇ ಅಲ್ದ ತಂಗಿಗಾಗಿ ಒಂದು ವರನು ಗೊತ್ತು ಮಾಡ್ಕೊಂಡು ಬಂದಾನ ಅಂದಾಗ ಅವ ಹೆಂಗ್ ಒಪ್ತಾನ್ರಿ ಇದಕ್ಕ?
ಮಗ ಒಪ್ಪಬೇಕಲ್ಲ ಅಂತ ನೀನು 4 ದಿನ ತಡದ್ರ ನಿನ್ನ ಮನೆ ದೀಪ ಆರಿ ನೀವೆಲ್ಲ ಸರ್ವನಾಶ ಆಗಿ ಹೋಗ್ತೀರ.
ಸ್ವಾಮ್ಯಾರ, ಏನು ಅರಿಯದ ನನ್ನ ತಾಯಿ ಹೃದಯದೊಳಗೆ ಭೇದ ಹೋಗಿ ಎಬ್ಬಿಸಿ ನನ್ನ ತಂಗಿ ಶೀಲನ ಅಗ್ನಿ ಕುಡಿದಾಗ ಹಾಕಿ ಸುಡಾಕಿ ಒಂದು ಆಟ ಹುಡ್ಕೊಂಡ್ ಬಂದ ಕಾಣುತ್ತ. ಹುಳದ ಆಸೆಗೆ ಗಾನ ನುಂಗಿ ಪ್ರಾಣ ಕಳ್ಕೊಳ್ಳೋ ಮೇನಂತ ಮಾಡ್ರಿ. ನನ್ನ ಒಂದು ಮಾತು ಹೇಳ್ತೀನಿ ಕೇಳ್ರಿ, ನನ್ನ ಪ್ರೀತಿ ತಂಗಿನ ಗೌಡಗ ಮಾರಿಕೊಟ್ಟು ಬದುಕೋ ನಾಮರ್ಥ ನಾನಲ್ರಿ.
ನೀನು ಮಾರ್ಕೊಂಡ್ ಬದುಕಿದ್ರ ಕನ್ನೆಟ್ಟ ಗೌಡ ಸುಮ್ಮನೆ ಬಿಡಬೇಕಲ್ಲ.
ಏನ್ ಮಾಡ್ತಾನ?
ತನ್ನ ಧೀರತನದಿಂದ ನಿನ್ನ ತಂಗಿ ಚೆಲುವಿನ ಹೀರತನ.
ಅದಕ್ಕೆ ಮುಂಚೆ ಆ ಗೌಡನ ಪ್ರಾಣ ತೆಗಿತೀನಿ.
ಇಲ್ಲ, ನೀನ್ ಮಾತಾಡೋದು ಮಾತಿಗೊಮ್ಮೆ ಪ್ರಾಣ ತೆಗಿತಿದೆ ಪ್ರಾಣ ತೆಗಿತಿದೆ ಅಂತ ಮಾತಾಡ್ತೀಯಲ್ಲಪ್ಪ. ನೋಡಪ್ಪ, ಎಷ್ಟಾಗ್ಲಿ ನಾವು ಕೆಳವರ್ಗದ ಜನ, ಅವ್ರ ಕಾಲ್ ಕೆಳಗ ನಮ್ ತಲೆ ಸಿಕ್ಕೈತಿ ಅಂದ್ಮೇಲೆ ಹೆಂಗಾದ್ರೂ ಮಾಡಿ ಬಿಡಿಸ್ಕೋಬೇಕು. ಅದನ್ ಬಿಟ್ಟು ಮಾತ್ ಮಾತಿಗೆ ಹಿಂಗ್ ಮಾತಾಡಿದ್ರ ನಮ್ಮತ್ತೆ ಕೆಳವರ್ಗದವ್ರು ಊರಾಗ ಬದುಕಕ್ ಸಾಧ್ಯತೆ ಯಪ್ಪ, ಸಾಧ್ಯ.
ನಿಮ್ಮಂತ ಕೆಳವರ್ಗದ ಜನ ನಿಮ್ಮಂತ ಚಂದ್ರ ಚೆಲುವೆ ಹೆಣ್ಣುಗಳನ್ನು ದೇವರ ಹೆಸರಿಗೆ ಬಿಟ್ಟು ನಂತರ ಶ್ರೀಮಂತ ವತನಿಗರಿಗೆ ಒಪ್ಪಿಸಿ ಹಣ ಸೀಮೆ ಹೊಲ ಸೀಮೆ ಎಲ್ಲ ಗಳಿಸ್ಕೋತಾರ. ಆ ನಂತರ ಇದು ಬಹುಕಾಲದಿಂದ ನಡೆದುಕೊಂಡ ಬಂದ ಪದ್ಧತಿ. ಇದನ್ನ ನೀನು ಮುರಿತೀನಿ ಅನ್ನೋದು, ದೇವರನ್ನ ಎದುರು ಹಾಕೊಳ್ಳೋದು ಎರಡು ಒಂದ.
ವೀರಯ್ಯನವ್ರ, ಏನು ಮಾತು ಅಂತ ಮಾತಾಡಕತ್ತೀರಿ ನೀವು?
ನಾನು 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 ಕರೆದೇನವ?
ನಿಮಗ ಕರ್ದಿದ್ದು, ನಿಮಗ ಕೇಳಿದ್ದು.
ನೋಡಿ, ತನ್ನ ಸುಖಕ್ಕೋಸ್ಕರ ತಂಗಿ ಶೀಲಕ್ಕ ಬೆಂಕಿ ಹಚ್ಚು ಮೋಜು ನೋಡುವಂಥವನಲ್ರಿ ನನ್ನಣ್ಣ. ನನ್ನಣ್ಣ ಎಂಥವನು ಎಂಬುದು ನಿಮ್ಮಂಥವ್ರಿಗೆ ಹೇಗೆ ತಿಳಿಬೇಕು? ನಮ್ಮಣ್ಣ ಕತ್ತಲು ತುಂಬಿದ ಬಡವರಿಗೆ ಬೆಳಕು ನೀಡುವಂತ ಕಣ್ಣುಳ್ಳನವನು ನಮ್ಮಣ್ಣ. ನಮ್ಮಣ್ಣನ ಜೀವನ ಚರಿತ್ರೆ ಪ್ರತಿಯೊಬ್ಬರ ಜೀವನಿಗೂ ದಾರಿ ದೀಪವಾಗ್ಬೇಕಂತ ನಮ್ಮಮ್ಮ ತುಳಸಿಗೇರಿ ಹನುಮಪ್ಪಗ ವರ ಪಡ್ಕೊಂಡು ಆತಗ ನಡ್ಕೊಂಡು ಹಡದಳ್ರಿ ನಮ್ಮವ್ವ ಈ ನಮ್ಮ ಅಣ್ಣನ್ನ.
ಮಸ್ತ್ ಕಮಾಯಿ ಮಾಡಿ ಹೇಳ್ಬಿಡ್ ನಿಮ್ಮವ್ವ. ಹುಡುಗಿ ಏನೋ ಹೇಳ್ತೈತೆ ಅಂತೇಳಿ ಆಸೆ ಪಟ್ಟಿದ್ನಲ್ಲೋ ನಾನು.
ಯವ್ವ ತಂಗಿ, ಕ್ವಾನದ ಮುಂದೆ ಕಿನ್ನೂರಿ ಬಾರ್ಸಿದ್ರ ಕೊಂಬ್ಯಾವ್ದು ಕೊಳಗ್ಯಾವ್ದು ಅಂತಂತ. ಎಂತವೇನದಾವಲ್ಲ ಇವು, ಇವು ಜಾತಿ ಬಲದಿಂದ ಮ್ಯಾಲ ನಿಂತಾವೆ ಹೊರತು ನೀತಿ ಮಟ್ಟದಾಗಿಟ್ಟ ತೋಗಿದ್ರ ಬಾಳ ಕೆಳಗಿರ್ತಾವ. ಎದುರು ನಿಂತವನ ಎದೆ ಸೀಳ್ತೀನಿ ಅನ್ನೋನು ಮನಿ ಬಾಗಿಲಿಗೆ ಇವತ್ತಿನ ಪ್ರಪಂಚ ವಿಶ್ವಾಸ ಹುಡುಕೊಂಡು ಬರ್ತಾ ಅಂದಾಗ ಅನ್ಸ್ತೀನ ನಾನು ವೀರೇನವರ.
ಏನಪ್ಪ?
ಇದ ಮೊದಲು ಇದ ಕೊನೆ. ಇನ್ನೊಂದು ಸಲ ನನ್ನ ತಂಗಿ ವಿಷಯಕ್ಕೆ ಮಾತೆತ್ತಿದ್ರ ಆ ಗೌಡಂದಿರ್ಲಿ ನಿಮ್ಮ ಹೆಣ ಮಣ್ಣಾಗ ಮುಚ್ಚೀತು. ಎಚ್ಚರ.
ಅಲ್ಲಲೇ ಲಕ್ಷ್ಮಿಯ, ಮಾತೆತ್ತಿದ್ರ ಕೊಲ್ತೀನಿ ರಕ್ತ ಹರಿಸ್ತೀನಿ ಅಂತೀಯಲ್ಲ, ನೀನು ಇಲ್ಲಿ ಊರ್ಗೌಡನ್ ಎದುರು ಹಾಕೊಂಡ್ ಬದುಕ್ತೀಯಾ?
ಯಾಕ ಆಗಾಕಿಲ್ಲ ಅಂತೇನ? ಹಾಗೇನಾದ್ರೂ ಎದುರು ಹಾಕಿಕೊಳ್ಳೋ ಪರಿಸ್ಥಿತಿ ಪ್ರಾದುರ್ಭವಿಸಿದ್ರ ಊರಾಳು ಗೌಡ ಯಾಕೋ ನಾಡಾಳು ಸರ್ಕಾರ ಎದುರು ಹಾಕೊಂಡ್ಬರ್ತೀನಿ. ಇನ್ನೊಂದು ಸಲ ನನ್ನ ತಂಗಿ ವಿಷಯಕ್ಕೆ ಮಾತೆತ್ತಿದ್ರ ಎತ್ತಿದವರ ಕತ್ತ ಕೊಯ್ದು ಹಳ್ಳದ ಉಸುಕಿನ್ಯಾಗ ಹುಗಿದು ಬಿಡ್ತೀನಿ.
ಲೇ ಲಕ್ಷ್ಮಿಯ, ನೀನ್ ಈ ದಾರ್ಯಾಗ ನಡೆಯೋದ ನಿರ್ಧಾರ ಮಾಡಿದ್ರ ಇಂದಿಲ್ಲ ನಾಳೆ ಖಂಡಿತ ನೀನು ಕಾರಾಗೃಹದಲ್ಲಿ ಕೊಳಿತೀಯ. ನಂತರ ನಿನ್ನ ತಾಯಿ ತಂಗಿ ಪರದೇಶಿ ಆಗ್ತಾರ. ಕಂಡವರು ಉಂಡು ಮುಗಿಸೋ ಊರ ಪ್ರೇಷ ಆಗ್ತಾಳ ನಿನ್ನ ತಂಗಿ.
ಏನಂಜಲಿ ಅಯ್ಯ, ನಾನು ಜೀವದಿಂದ ಇರುವಾಗ ಕಂಡವರು ಮುಗಿಸ್ತಾರ ನನ್ನ ತಂಗಿನ?
ಹೌದು.
ಅಯ್ಯೋ ಅಯ್ಯೋ, ಏ ಲಕ್ಷ್ಮಿ, ಮನಿಗೆ ಭಿಕ್ಷಾ ಬೇಡಾಕ್ ಬಂದ ಜಂಗಮ್ ಮೇಲೆ ಕೈ ಮಾಡ್ತಲೋ? ಏ, ನಿನಗೆ ಶಾಪ ಕೊಟ್ಟು ಸುಟ್ಟು ಬಿಡ್ತಿದ್ದೆ. ಆದ್ರ ಇವತ್ ನಾ ನಿನಗೆ ಶಾಪ ಕೊಡುದಿಲ್ಲ.
ಯಾಕ?
ಯಾಕಂದ್ರ ನಾ ಇವತ್ ಜಳಕ ಮಾಡಿಲ್ಲ.
ಅಯ್ಯ,
ಊರ್ ಗೌಡನ್ ಕರ್ಕೊಂಬಂದು
ಹೋಗ ಹೋಗ
ನೋಡ್ಕೊತಲೇ ನೋಡ್ಕೊತನ.
ಹೋಗ ಹೋಗ. ಊರ ಗೌಡನರಿ ಕರ್ಕೊಂಬ, ಅವ್ರ ಅಪ್ಪನಾದ್ರೂ ಕರ್ಕೊಂಬ ಮಗನ. ಬಂದು ಗೌಡನ ಸೊಂಟ ಮರುದು ನನ್ನ ಮನ್ಯಾಗ ತಾವುಡು ಕೊಟ್ಟಾಕ ಹಸ್ತನೆ.
ಬಡ್ಸ್ಕೊಳ್ಳೋ ಮಟ್ಟ ಬಡ್ಸ್ಕೊಂಡು ಹೆಂಗ ಹೊಂಟತ್ ನೋಡ್ರಿ ಇದು ಐನೇರದಂತೇನ. ಅದೇನಂತಾವಲ್ಲ, ಮೂರು ಬಿಟ್ಟವು ಊರಿಗೆ ದೊಡ್ಡ ಅಂತ, ಅಂತದ್ರಾಗ ಇದು ಒಂದಿರ್ಬೇಕು.
ತಪ್ಪು ಮಾಡಿದ್ಯಪ್ಪ, ತಪ್ಪು ಮಾಡ್ದಿ ನೀನು. ಮೊದ್ಲು ಊರಾಳರವ್ರು, ಅವ್ರನ್ನ ಎದುರು ಹಾಕೊಂಡು ನಮ್ಮಂತ ಕೆಳವರ್ಗದ ಮಂದಿ ಊರಾಗ ಬದುಕಕ್ಕಾಕತ್ತೇನು? ಮೊದ್ಲು ಅವರು ಚಾಂಡಲ್ರು, ಯಾವ ಹೊತ್ತಾಗ ಯಾವ ಕುತ್ತು ತಂದು ಒಟ್ಟತಾರೋ ಯಾರಿಗ್ ಗೊತ್ತೋ ಯಪ್ಪ, ಯಾರಿಗ್ ಗೊತ್ತು?
ಎಂಥದಕ್ಕೆಲ್ಲ ಅಂಜವನಲ್ಲವ ಈ ನಿನ್ನ ಮಗ. ರೂಢಿಯನ್ನು ನುಗಕ್ಕೆ ಹೆಗಲು ಕೊಟ್ಟು ಬಾಳುವ ಸತ್ತ ಬದುಕು ನನಗೆ ಬೇಕಿಲ್ಲ. ಕೆಳವರ್ಗದ ನಮ್ಮಂತವ್ರ ಮೇಲೆ ಹಾಕಿದ ಕಟ್ಟುಪಾಡ ಹರಿತೀನಿ, ಭಯದ ಗೋಡೆನ ಒದ್ದು ಕೆಡುತ್ತೀನಿ ವಿನಃ ಅದರಲ್ಲಿ ಬಿದ್ದು ಸಾಯಲಾರೆ. ಅವ್ವ, ನನ್ನ ಮಾತು, ನನ್ನ ರೀತಿ ನೀತಿ ನಿನಗೆ ಸರಿ ಕಾಣದಿದ್ರ ನಾನೊಬ್ಬನೇ ಈ ಮನೆಯಿಂದ ದೂರ ಆಗಿರ್ತೀನಿ. ಜೀವ ನೆನೆಸಿದಾಗ ಬಂದು ದೂರ ನಿಂತು ನಮಸ್ಕರಿಸಿ ನಿನ್ನ ಆಶೀರ್ವಾದ ಪಡಿತೀನಿ. ಆಯ್ತೇನವ್ವ? ತಂಗಿ, ನೀನು ಕಣ್ಣೀರು ಹಾಕ್ಬಾರ್ದವ್ವ. ಹೆಣ್ಣು ಕಣ್ಣೀರು ಹಾಕಿದ್ರ ಆ ಮನೆತನ ಕೊಲೆಯದಾಗದಿಲ್ಲವ್ವ. ನಿನ್ನ ಮದುವೆ ಮಾಡೋ ಭಾರ ನನಗಿರ್ಲಿ. ಚಾವಡಿ ಹೋಗದೆ 8 ದಿವಸ ಆಗೈತಿ. ಸ್ವಲ್ಪ ಚಾವಡಿಗೆ ಹೋಗಿ ಆ ಗೌಡ್ರನ ಸಮಾಚಾರ ತಿಳ್ಕೊಂಬ.